ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಹಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿನಿಯರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುವ ಮೂಲಕ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿದರು. ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳು ತಾಂಡವವಾಡುತ್ತಿದ್ದು, ಪ್ರಮುಖವಾಗಿ ಶುಚಿತ್ವವೇ ಇಲ್ಲದೆ ಅಡಿಗೆ ಮಾಡುತ್ತಿದ್ದು, ಅಡಿಗೆ ಕೋಣೆ ಅವ್ಯವಸ್ಥೆಗಳಿಂದ ಕೂಡಿದೆ ಮತ್ತು ಶೌಚಾಲಯಗಳು ದುರ್ವಾಸನೆ ಬೀರುತ್ತಿದ್ದು, ಸ್ವಚ್ಛತೆ ಮಾಡಲು ಮನವಿ ಮಾಡಿಕೊಂಡರೂ ಸಹ ವಿದ್ಯಾರ್ಥಿಗಳ ಮಾತಿಗೆ ಮನ್ನಣೆ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡಿಕೊಂಡರು. ಇನ್ನು ಈ ಬಗ್ಗೆ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖೆ ಅಧಿಕಾರಿಗಳಿಗೆ ಕರೆ ಮುಖಾಂತರ ಮನವಿ ಮಾಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ದೂರಿದರು.
ಒಂದಿನ.
ಹೌದು ರೀ. ನಿಮ್ಮ ಮುಂದಿನ ಪರಿಹಾರ ಸಿಗಲ್ಲ ತಗೋರಿ ಸರ್, ಯಾರು ಹೇಳಿದ್ರೆ.
ಏನು ಕಾಲ್ ರೆಸ್ಪಾನ್ಸ್ ಮಾಡ್ತಾರ್ರಿ.
ಪ್ರವೀಣ್ ಸರ್ ಏನಂತಾರೆ?
ಯಾರು ಸರ್?
ಪ್ರವೀಣ್.
ಪ್ರವೀಣ್ ಸರ್ ಏನಾರ ಸರ್, ಇಷ್ಟು ದಿನ ಬಿಟ್ಟು ಇವತ್ತು ರೆಸ್ಪಾನ್ಸ್ ಮಾಡಕತ್ತಾರೆ ಅವ್ರು. ಯಾಕಂದ್ರೆ ಇವತ್ತು ಎಲ್ಲರೂ ಹೊರಗೆ ಕೂತೀವಿ ಅಂದ್ಮೇಲೆ ಬೈಲಿ ಬಂದ್ಮ್ಯಾಗ ಅವರು ಇಲ್ಲ ಹಂಗೇನಿಲ್ಲ ಇವತ್ತು ಮಾಡ್ತೀನಿ ಅಂತ ಹೇಳ್ತಾರೆ. ಇಷ್ಟು ದಿನ ಮಾಡದೈತ್ರಿ. ಇಷ್ಟು ದಿನ ಫೋನ್ ಮಾಡಿದ್ರೆ ಏನು ಮಾತಾಡದೆ ಇರ್ತೀವಿ, ನಮ್ಮ ಪ್ರಾಬ್ಲಮ್ ಹೇಳೋದ್ರಾಗ ಇರ್ತೀವಿ, ಫೋನ್ ಕಟ್ ಮಾಡ್ಬಿಡ್ತಾರೆ ಅವರು. ಅದು ಅಡ್ಗೆಯವ್ರಿಗೆ ಕೊಡ್ರಿ, ಅಡ್ಗೆಯವ್ರ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅಡ್ಗೆಯವ್ರು ಏನ್ರಿ ಸರ್ ತಂದು ಕೊಟ್ರೆ ಮಾಡ್ಬೇಕಾಗ್ತದ್ರಿ. ಅಡ್ಗೆಯವ್ರ ಮೇಲೆ ಹರಾಸ್ಮೆಂಟ್ ಮಾಡತ್ತಾರೆ ಡಿ ಎಸ್ ಅವ್ರನ್ನು ಕೂಡ.
ಹ್ಞೂ ಹ್ಞೂ ಹ್ಞೂ
ಹುಡುಗಿ ಇಷ್ಟು ಜನ ಇದೀವ್ರಿ ಸರ್, ಇಷ್ಟು ಜನ ಅಂದ್ರೆ ಒಬ್ರು ಪ್ರಾಬ್ಲಮ್ ಕೇಳಲ್ರಿ ಅವರು. ಅದು ಇಲ್ಲ ಇದು ಇಲ್ಲ ಅಂದ್ಮೇಲೆ ಚಟಪ್ ಸರಿಗೆ ಹೇಳ್ತಾರೆ, ಅವ್ರು ನನ್ ಕೊಟ್ಟಿಲ್ಲಮ್ಮ, ಅವ್ರು ಏನು ಬಜೆಟ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ನಾವ್ ಹೆಂಗ್ thirty member twenty thirty members ಇದೀವ್ರಿ.
ಈಗ ಎಷ್ಟು ಜನ ರೀ ಟೋಟಲ್ ನೀವು?
ಟೋಟಲ್ ಇರೋದು ಫೋರ್ಟಿ ಫಿಫ್ಟಿ ಇರ್ತೀವ್ರಿ.
ಇದು ಡಿಗ್ರಿ ಹಾಸ್ಟೆಲ್ ಏನು?
ಮ್ಯಾಗ.
ಹ್ಞೂ ಹ್ಞೂ.
ಎಲ್ಲಿ ನೋಡಕತ್ತೀವಿ ನಾವು ಪೇಪರ್ ಡೈಲಿ ಓದ್ತೀವಿ ರೀ. ಅಲ್ಲಿ ಡೆಂಗು ಮಲೇರಿಯಾ ಹರಡ್ತದ್ರಿ ಅಲ್ಲಿಂದ. ಮತ್ತು ನಮ್ಗೆ ರಾತ್ರಿ ಮಕ್ಕೋಬೇಕಾದ್ರೆ ವಾಮ್ ಎಷ್ಟು ಕಟ್ತದೆ ನಮ್ಗೆ ಗೊತ್ತಿಲ್ಲ. ರಾತ್ರಿ ಓದೋಕೆ ಸ್ವಲ್ಪ ಹೊರಗೆ ಕೊಡ್ಲಾರ್ದಂಗೆ ಆದ್ರೆ ಒಳಗೆ ಕುಂತ್ರು ಭಾಳ ಹೊತ್ತು ಒಂದಿನ ರಾತ್ರಿ ಅದು ಹಾವು ಬಂದ್ರೆ ನಮ್ಮ ಹಾಸ್ಟೆಲ್ಗೆ ಯಾರಿಗಂತ ಹೇಳ್ಬೇಕು ನಾವು? ಎಲ್ಲ ನೋಡಿ ತೂತಾವ ಎಲ್ಲ ಪಂಗ ಬಿದ್ದಾವ್ರಿ. ಮಳೆ ಬಂದ ಸಮೀಪ ಇರಿ ಭಾಳ ಆಗಿಬಿಡ್ತಾವ್ರಿ, ಭಾಳ ತೊಂದರೆ ಆಗ್ಬಿಟ್ಟದ ನಮ್ಮ ಹಾಸ್ಟ್ಲಿಂದ.
ಶಾರದಾ ಮೇಡಮ್ ಅವ್ರು ಇದು.
ಶಾರದಾ ಮೇಡಮ್ ಎಲ್ಲ ಎಲ್ಲ ಅಧಿಕಾರಿಲಿಂದ ಆಯ್ತು ರೀ. ಎಲ್ಲ ರೆಸ್ಪಾನ್ಸ್ ಮಾಡ್ಬೇಕಂತ ಕೇಳ್ಕೊತೀವಿ ರೀ ನಾವು.
ನಿತ್- ತಮ್ಮ ಹೆಸರೇನಮ್ಮ?
ಕಾಜೇಬಿ ಅಂತ.
ಬಂದ್ ನಮ್ಗೆ ಏನು ಫೆಸಿಲಿಟಿನೇ ಕೊಡಲ್ರಿ. ನಾವು ಏನಾನ ಕೇಳಕ್ ಹೋದ್ರ ಫೋನ್ ರೆಕಾರ್ಡ್ ಇಟ್ಟಿಗೇಶಿಂದ ನಾವು ನಾವು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ತಾರೆ. ಮತ್ತೆ ನೀವು ಯಾಕೆ ಕೇಳ್ತೀರ ಅಂತ ಜಾತಿ ಭೇದ ಭಾವ ಮಾಡ್ತಾರೆ ಅವ್ರು.
ಯಾವ ಮೇಡಮ್ ಅವರು ಜಾತಿ ಭೇದ ಮಾಡಿದ್ರಮ್ಮ ನಿಮಗೆ?
ಶಾರದಾ ಮೇಡಮ್.
ಶಾರದಾ ಮೇಡಮ್ ಅವರು. ಅವ್ರು ಏನದಾರಮ್ಮ ಶಾರದಾ ಮೇಡಮ್ ಅವರು?
ತಾಲೂಕು ಆಫೀಸರ್.
ತಾಲೂಕು ಆಫೀಸರ್. ಹಾಂ ಹಾಂ.
ಅವ್ರ ಅವ್ರ ಬಳಿ ಪ್ರಾಬ್ಲಮ್ ಹೇಳ್ಕೋಬೇಕಂದ್ರ ಫೋನ್ ಮಾಡ್ಬೇಕಾದ್ರೆ ನೀವು ನಿಮ್ಮ ಫೋನ್ ಯಾರ ಯಾಕೆ ಹಚ್ಚತ್ರಿ, ಆಂಟಿ ಅವ್ರ ಫೋನ್ಲಿ ಹಚ್ಚಿರಿ, ಆಂಟಿ ಅವ್ರಿಗೂ ಫೋನ್ ಕೊಡಕ್ ಬೇಡ ಅಂತಾರೆ. ನಮ್ಮ ಫೋ ನಾವು ಫೋನ್ಲೆ ಫೋನ್ ಮಾಡಿದಂದ್ರೆ ರೆಸ್ಪಾನ್ಸ್ ಮಾಡಲ್ರಿ ಸರ್.
ಹ್ಞೂ.
ನಮ್ಮನೆ ದಬ್ಬಾಳಿಕೆ ಮಾಡ್ತಾರೆ ಅವ್ರು.
ನಮ್ಮ ಮ್ಯಾಗ ಮತ್ತೆ ದಬ್ಬಾಳಿಕೆ ಮಾಡ್ತಾರೆ.
ಯಾವ ಆಂಟಿ ದಬ್ಬಾಳಿಕೆ ಮಾಡ್ತಾರಮ್ಮ?
ಆಂಟಿ
ಅವ್ರಿಗೆ ಹಾಂ ಮೇಡಮ್ ಮೇಡಮರೇ.
ಮೇಡಮ್ ಅವ್ರು ಮಾಡ್ತಾರೆ, ಏನಾನ ಕೇಳಕ್ ಹೋದ್ರೆ ದಬ್ಬಾಳಿಕೆ ಮಾಡ್ತಾರೆ ನಿಮ್ಮನ್ನ ರೀ.
ಹಾಂ, ರೈಟ್ ರೈಟ್ ಓಕೆ. ನಿಮ್ಮ ನಿಮ್ಮ ಹೆಸರೇನಮ್ಮ?
ಏನಾನ ಇಲ್ಲಿ ಇದು ತೊಂದರೆ ಇದ್ರೆ ಮೇಡಮ್ ಅವ್ರಿಗೆ ಫೋನ್.
ಶ್ರೀದೇವಿ.
ರೈಟ್.
ಫಿಫ್ಟೀನ್ ಡೇಸ್ಗೂ ಫಿಫ್ಟೀನ್ ಹದಿನೈದು ದಿನಕ್ಕೊಮ್ಮೆ ಬರ್ತಾರೆ ರೀ. ಮತ್ತಂದ್ರೆ ಅವರು ಮತ್ತಂದ್ರೆ ನಮ್ಗೆ ಕರೆಕ್ಟಾಗಿ ರೀ ಬಾತ್ರೂಮ್ ಆಗಲಿ ರೀ, ಯಾವ ಸ್ವಚ್ಛತೆ ಇಲ್ಲ ರೀ ಇಲ್ಲಿ ಅಲ್ಲಿ.
ಹ್ಞೂ ಈಗೇನು ಮೇನ್ ಪ್ರಾಬ್ಲಮ್ ಏನಾಗ್ಯದಮ್ಮ ಇಲ್ಲಿ ನಿಮ್ಮ ಸಹ ಇದು?
ಮೇ ಶಾರದಾ ಮೇಡಮ್ ಬರಕ ಈಗ ಊಟದ ಸಮಸ್ಯೆನೇ ಆಗಿದೆ.
ಊಟದ ಸಮಸ್ಯೆ ಅದ ರೀ.
ಊಟದ ಸಮಸ್ಯೆ ಅಂದ್ರೆ ಊಟ ಏ ಸರಿಯಾಗಿ ಕೊಡ್ತಾ ಇಲ್ಲ.
ಹ್ಞೂ ಸರಿಯಾಗಿ ಕೊಡ್ತಾ ಇಲ್ರಿ. ಇವತ್ತು ಊಟನೇ ಮಾಡಿ ಇದು ಮಧ್ಯಾಹ್ನ ಆಂಟಿ ತರ ತಂದು ಮನೇಲಿ ತಂದು ಮಾಡಿ ಕೊಟ್ಟಾರ.
ಮನೇಲಿಂದ ತಂದು ಮಾಡಿಕೊಟ್ಟಾರೆ.
ಹ್ಞೂ ಅಡಿಗೆ ರೀ ಆಂಟಿ.
ಯಾರಮ್ಮ ಅವರು? ಹಾಂ ಹಾಂ ಆಂಟಿ. ಹಾಸ್ಟೆಲ್ ವಾರ್ಡನ್ ಯಾರಮ್ಮ ಇಲ್ಲಿ?
ಸರ್
ಇವಾಗ ಯಾರು ಇಲ್ರಿ ಪ್ರೆಸೆಂಟ್.
ಇವಾಗ ಪ್ರೆಸೆಂಟ್ ಯಾರು ಇಲ್ಲ ಸರ್.
ಈಗ ಪ್ರೆಸೆಂಟ್ ಯಾರಿಲ್ಲ. ಹಾಂ
ಸರ್ ಹೇಳ್ಬೇಕಂದ್ರೆ ಫಸ್ಟ್ ಯಾರು ವಾರ್ಡನ್ ಇಲ್ಲ ರೀ ಸರ್, ಒನ್ ವೀಕ್ ಐತ್ರಿ.
ಹಾಂ
ಅದ್ರಕ್ಕಿಂತ ಬಿಫೋರ್ ಏನಿದ್ದರೆ ಸಿಕ್ಸ್ ಮಂತ್ ಶಾರದಾ ಮೇಡಮ್ ಅವರು ಅಂತ ಇದ್ದರಿ, ಅವ್ರು ಮೇಂಟೈನ್ ಮಾಡ್ಯಾರ್ರಿ, ಅವ್ರ ತಾಲೂಕ್ ಆಫೀಸರ್ ರೀ.
ಹ್ಞೂ ಹ್ಞೂ
ಅವ್ರು ಇದ್ದಾಗ ಕೂಡ ನಮ್ಗೆ ಯಾವುದೇ ರೀತಿಯ ಫೆಸಿಲಿಟೀಸ್ನು ಸಿಕ್ಕಿಲ್ರಿ.
ಹಾಂ
ಅವ್ರು ಬರೋದ ಅವ್ರು ಹೇಳ್ತಾರೆ, ನಾನು ತಾಲೂಕ್ ಆಫೀಸರ್ ಇದ್ದೀನಿ, ನಾನ್ ನಾನು ತಾಲೂಕ್ ಆಫೀಸರ್ ಇದ್ದೀನಿ, ನನಗೆ ಬರಕ್ಕಾಗಲ್ಲ, ಹದಿನೈದು ದಿನಕ್ಕೆ ಒಂದ್ ಟೈಮ್ ಇಪ್ಪತ್ತು ದಿನಕ್ಕೆ ಒಂದ್ಸಲ ಬರ್ತೀನಿ ಅಂತ ಹೇಳ್ತಿದ್ರು ಅವರು.
ಹಾಂ
ಹದಿನೈದು ದಿನಕ್ಕೆ ಒಂದ್ಸಲ ಇಪ್ಪತ್ತೊಂದು ದಿನಕ್ಕೆ ಒಂದ್ಸಲ ಬಂದ್ರೆ ನಾವು ಪ್ರಾಬ್ಲಮ್ಸ್ ಯಾರಿಗೆ ಹೇಳಂಬಿ ಸರ್?
ಹಾಂ
ಡಿ ಎಸ್ ಸರ್ ಕಾಲ್ ಮಾಡಿದ್ರೆ ಡಿ ಎಸ್ ಸರ್ ಕಾಲ್ ಪಿಕ್ ಮಾಡಲ್ರಿ. ಡಿ ಎಸ್ ಸರ್ ಕಾಲ್ ಮಾಡಿದ್ರು ಅವ್ರು ಹೇಳ್ತಾರೆ ಮೆಸೇಜ್ ಹಾಕಂತ ಹೇಳ್ತಾರೆ ಸರ್. ಎಷ್ಟು ಸಲ ಅಂತ ನಾವು ಮೆಸೇಜ್ ಹಾಕಿದ್ರಿ ಸರ್?
ಹ್ಞೂ
ಓಕೆ ರೀ ಸರ್, ನಾವು ಮೆಸೇಜ್ ಹಾಕೋಕೆ ರೆಡಿ ಇದ್ದೀವಿ, ಪ್ರಾಬ್ಲಮ್ಸ್ ಇದೆ ಅಂದ್ಮೇಲೆ ಕೇಳ್ತೀವಿ. ಕಾಮನ್ಲಿ ಪ್ರಾಬ್ಲಮ್ಸ್ ಇದೆ ಅಂದ್ರೆ ಒನ್ ಟೈಮು ಎರಡು ಟೈಮ್ ಕೇಳ್ತಾರೆ ಸರ್. ಪ್ರಾಬ್ಲಮ್ಸ್ ಇದೆ ಅಂದ್ಮೇಲೆ ಓದೋದ್ ಬಿಟ್ಟು ಸ್ಟಡಿ ಬಿಟ್ಟು ಎಲ್ಲ ಡೈಲಿ ಡೈಲಿ ಅವರಿಗೆ ಕಾಲ್ ಮಾಡ್ಕೊತ ಕೊಡಮ್ರಿ. ನಮ್ ಬಂದಿದ್ದೇನಿದ್ದಕ್ಕೆ ಸ್ಟಡಿ ಮಾಡಕ್ಕೆ, ಅದು ಬಿಟ್ಟು ಪ್ರಾಬ್ಲಮ್ ಅದಾವ ಪ್ರಾಬ್ಲಮ್ ಅದಾವ ಅಂತ ಅವ್ರಿಗೆ ಫೋನ್ ಮಾಡಿದ್ರೆ ಮೇಡಮ್ ಅವ್ರನ್ನೂ ರೆಸ್ಪಾನ್ಸ್ ಮಾಡಲ್ರಿ, ಸರ್ನು ರೆಸ್ಪಾನ್ಸ್ ಮಾಡಲ್ರಿ.
ಹ್ಞೂ
ಇವಾಗ ಇವಾಗ ಸರ್ ನಾವು ಧಾರಣೆ ಕೂತೀವಿ ಅಂದ್ಮೇಲೆ ಡಿ ಎಸ್ ಸರಿಗೆ ಫೋನ್ ಮಾಡೀವ್ರಿ, ಜೆ ಡಿ ಸರಿಗೆ ಫೋನ್ ಮಾಡೀವ್ರಿ, ಡಿ ಸಿ ಮೇಡಮ್ ಫೋನ್ ಮಾಡೀವ್ರಿ, ಶಾರದಾ ಮೇಡಮ್ ಅವ್ರಿಗೆ ಫೋನ್ ಮಾಡೀವ್ರಿ, ಒಬ್ರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಞೂ
ಇವಾಗ ಹೊರಗೆ ಬಂದು ಕೂತ್ಮೇಲೆ ಡಿ ಎಸ್ ಸರ್ ನಾನು ನಾಳೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಇದೇ ಒಂದ್ ವೀಕ್ ಇಂದ ಫೋನ್ ಮಾಡ್ತಾ ಇದೀವ್ರಿ, ಒಬ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ರೀ ಸರ್.
ಯಾವ ಅಧಿಕಾರಿಗಳಿಗೆ ಫೋನ್ ಮಾಡಿರಮ್ಮ ನೀವು?
Praveen Kumar sir, D O sir.
Praveen Kumar sir, D O. ಹ್ಞೂ ಮತ್ತು ತಾಲೂಕು ಆಫೀಸರ್ಗಳಿಗೆ ಯಾರಿಗೆ?
ಹಾ, ಡಿ ಒ ಸರ್. ಹಾ, ಶಾರದಾ ಮೇಡಮ್ ಅವರಿಗೆ ಹೇಳಿವ್ರಿ.
ಮತ್ತೆ ರೈಟ್ ರೈಟ್ ಓಕೆ ಓಕೆ.
ಅವರು ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ರೀ. ಇವಾಗ ಹೊರಗೆ ಬಂದು ಕೂತೀವಿ, ಎಲ್ಲರೂ ಟಿವಿ ನೈನ್ದವ್ರು ಎಲ್ಲರೂ ಬಂದಾರ, ಎಲ್ಲ ಎಲ್ಲ ಸರ್ ಮುಖಂಡರು ಎಲ್ಲರೂ ಬಂದಾರ ಅಂದ್ಮೇಲೆ ಇವತ್ತು ನಾನು ಸೊಲ್ಯೂಷನ್ ಮಾಡ್ತೀನಿ, ಮಾರ್ನಿಂಗ್ ಬರ್ತೀನಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಅವ್ರು ಇದ್ದಾಗೂ ನಮ್ಗೆ ಯಾವ್ದು ಸೊಲ್ಯೂಷನ್ ಸಿಕ್ಕಿಲ್ಲ, ಇವತ್ತು ಮುಂದೆ ಸಿಗಲ್ಲ, ನಮ್ಗೆ ಅವ್ರು ಬಂದ್ರು ನಾವು ಅಕ್ಸೆಪ್ಟ್ ಮಾಡ್ಕೊಲ್ಲ ಅಂತ ಹೇಳತ್ತೀವ್ರಿ ಸರ್.
ಹ್ಞೂ ನಿಮ್ಮ ಹ್ಞೂ ನಿಮ್ಮ ಹೆಸರೇನಮ್ಮ?
ಇಷ್ಟೇ. ಯಾಸ್ಮಿನ್.
Yes, okay.